ಕಬ್ಬಾಳು ಈ ದೇವಸ್ಥಾನವು ಕರ್ನಾಟಕ ರಾಜ್ಯದ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಕನಕಪುರ ತಾಲೂಕಿನ ಕಬ್ಬಾಳು ಗ್ರಾಮದಲ್ಲಿದೆ. ಇದು ಬೆಂಗಳೂರು ನಗರದ ಸರಿಸುಮಾರು 86 ಕಿಲೋಮೀಟರ್ ಸಮೀಪವಾಗಿದೆ. ಗೊಂಬೆಯ ನಾಡು ಎಂದು ಕರೆಯಲ್ಪಡುವ ಚನ್ನಪಟ್ಟಣದಿಂದ 24 ಕಿಲೋಮೀಟರ್ ಅಂತರವನ್ನು ಹೊಂದಿದೆ. ದೇವಾಲಯದ ಗೋಪುರವು ದ್ರಾವಿಡ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಗಿದೆ.
ಕಬ್ಬಾಳಮ್ಮ ಎಂಬ ದೇವಿಯ ಮೂರ್ತಿಯನ್ನು ಹೊಂದಿರುವ ದೈವದ ದೇವಾಲಯವಾಗಿದೆ.
ಕಬ್ಬಾಳು ತಾಯಿಯು ತಮಿಳುನಾಡಿನಿಂದ ಪ್ರವೇಶ ಮಾಡಿರುವುದು ಎಂಬ ನಂಬಿಕೆ ಜನರಲ್ಲಿ ಇಂದಿಗೂ ಮೂಡಿದೆ. ಕಬ್ಬಾಳಮ್ಮನವರು ಕಬ್ಬಾಳಿಗೆ ಬಂದು ನೆಲೆಯಾದ್ದರಿಂದ ಈ ಗ್ರಾಮಕ್ಕೆ ಕಬ್ಬಾಳು ಎಂಬ ಹೆಸರು ನೇಮಿಸಲಾಗಿದೆ.
ದಟ್ಟವಾದ ಕಬ್ಬಾಳಿನ ಅರಣ್ಯ ಪ್ರದೇಶದಲ್ಲಿ ಕಂಬದರಾಯಸ್ವಾಮಿ ದೇವಸ್ಥಾನವೂ ಸಹ ಕಾಣಬಹುದು. ಈ ಕಂಬದರಾಯಸ್ವಾಮಿ ದೇವಸ್ಥಾನವು ಕಬ್ಬಾಳಮ್ಮನವರಿಗೆ ಅಣ್ಣನೆಂದು ಹೇಳಲಾಗುತ್ತದೆ.
ಗ್ರಾಮದ ಜನರೆಲ್ಲ ದಟ್ಟ ಅರಣ್ಯ ಪ್ರದೇಶಕ್ಕೆ ಹಸು ಕರುಗಳನ್ನು ಮೇವಿಗೆಂದು ಹೋಗುವಾಗ ಇವರಿಗೆ ಕೈ ಮುಗಿದು ಆ ದಟ್ಟ ಕಾಡಿಗೆ ಜನರೆಲ್ಲ ತೆರಳುತ್ತಾರೆ. ಇಲ್ಲಿಯ ಜನರಿಗೆ ಕಾಡಿನಲ್ಲಿ ಯಾವುದೇ ಅಪಾಯವಿಲ್ಲದಂತೆ ನಮ್ಮನ್ನು ಕಾಯುತ್ತಿರುವವರು ಕಂಬದರಾಯ ದೈವವೇ ಎಂಬ ನಂಬಿಕೆ ಇವರಲ್ಲಿ ಇದೆ.
ಕಬ್ಬಾಳಮ್ಮ ದೇವಾಲಯದ ಆವರಣದಲ್ಲಿಯೇ ಬಸವೇಶ್ವರನ ದೇವಾಲಯವೂ ಸಹ ಇದೆ. ಕಬ್ಬಾಳಮ್ಮನ ದರ್ಶನದ ನಂತರ ಈ ಬಸವೇಶ್ವರನ ದರ್ಶನವನ್ನು ಜನರು ಮಾಡಿಯೇ ಇಲ್ಲಿಂದ ತೆರಳುತ್ತಾರೆ.